ನಮಸ್ಕಾರ.
ಸರ್, ಇದು ಯಾವ ಊರು?
ಇದು ಮಲ್ಲಿಗೆವಾಳು, ಉದನಾಕನಹಳ್ಳಿ ಬಾರೆ.
ಹೌದಾ ಸರ್. ಶುಂಠಿ ಪ್ರಾಡಕ್ಟನ್ನು ಕೆರನ್ ಯಾವಾಗಿಂದ ಬಳಸಿದಿರಿ ಶುಂಠಿಗೆ ನೀವು?
ನಮಗೆ ಇವರು ಪರಿಚಯ ಆಗಿದ್ದು ಈಗ ಒಂದು ತಿಂಗಳಿಂದ ಪರಿಚಯ ಆಗಿದ್ದರು.
ಹ್ಞೂ ಹ್ಞೂ
ಒಂದು ಟ್ರೆಂಚಿಂಗ್ ಮಾಡಿದ್ದೀವಿ, ಒಂದು ಔಷಧಿ ಹೊಡೆದಿದ್ದೀವಿ, ಸ್ಪ್ರೇ ಮಾಡಿದ್ದೀವಿ.
ಡ್ರಂಚಿಂಗ್ ಒಳಗೆ ಏನೇನು ಮಾಡಿದ್ದೀರಿ ಸರ್?
ರಬಿಡಾನು, ಒನಿಡಾನು ಟ್ರೆಂಚಿಂಗ್ ಮಾಡಿದ್ದೀವಿ.
ಮತ್ತು ಓನಿಟಾನು ಅದ್ರ ಜೊತೆ ಮಿಕ್ಸಿಂಗು.
ಅದಕ್ಕೆ ಬೆಲ್ಲ
ಹ್ಞೂ
ಮತ್ತು ಬೆಲ್ಲ, ಟ್ರೈಕೋಡರ್ಮ ಎಂಥದ್ದು
ಟ್ರೈಕೋಡರ್ಮಾ, ಸುಡೋಮನಸ್ಸು, ಓನಿಟಾನು, ರ್ಯಾಪಿಡಾನು, ಟ್ರೈಕೋಡರ್ಮಾ, ಸುಡೋಮನಸ್ಸು.
ರಬಿಡಾನು ಬೆಲ್ಲ ನೆನೆ ಹಾಕ್ಕೊಂಡು ಟ್ರೆಂಚಿಂಗ್ ಮಾಡಿದ್ವಿ.
ಹ್ಞೂ ಡ್ರಂಚಿಂಗ್ ಮಾಡಿದಿರಿ. ಮತ್ತು ಸ್ಪ್ರೇದೊಳಗೆ ಏನೇನು ಮಾಡಿದಿರಿ?
ಸ್ಪ್ರೇಗೆ ಇದು ಡೊಲಿಡಾನು, ಮಜ್ಜಿಗೆ, M45 ಎಲ್ಲದಕ್ಕೂ ಸ್ಪ್ರೇ ಮಾಡಿದ್ವಿ.
ಫೋಲಿಟಾನು, ಹ್ಞೂ ಹಾಕಿ ಎಲ್ಲದಕ್ಕೂ ಸ್ಪ್ರೇ ಮಾಡಿದಿರಿ. ಏನು ಅನಿಸಿದೆ ಸರ್ ರಿಸಲ್ಟು?
ನನಗೆ ಬೇರೆ ಅಂಗಡಿ ಔಷಧಿಗಿಂತ 99 ಭಾಗನೂ ಉತ್ತಮ ಅಂತ ಅನಿಸಿದೆ.
ಹ್ಞೂ
ಕಂದು ದಪ್ಪ ಬಂದಿದೆ, ಕಂದು ಬಂದಿದೆ, ಹಸ್ರು ಇದೆ, ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ.
ಹ್ಞೂ ಹಾಂ ಸರ್. ಹಾಂ ಸರ್. ಹಾಂ ಸರ್. ಹ್ಞೂ ಆ ಭಾಗದಲ್ಲಿ ನಿಮಗೆ ಡೆವಲಪ್ಮೆಂಟ್ ಕಮ್ಮಿ ಇತ್ತು, ಕೆಳಗಿನ ಭಾಗದಲ್ಲಿ.
ರೋಗನೂ ಕಂಟ್ರೋಲಲ್ಲಿ. ಹಾಂ, ಹೌದು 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 ಹೌದು.
ಹಿಂದೆ ನಿಮ್ಮ ಹಿಂದೆ ಏನಿದೆ ಅದು ಹೆಂಗೆ ಅನಿಸಿದೆ ಸರ್? ಡೆವಲಪ್ಮೆಂಟ್ ಹೇಗಿದೆ ಸರ್ ಈಗ? ಡೆವಲಪ್ಮೆಂಟ್ ಚೆನ್ನಾಗಿದೆಯಾ?
ಹೌದು, ಅದೇ ಆ ಕಡೆ ಆ ಸೈಡನ್ನೇ ಡೆವಲಪ್ ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಆದಷ್ಟು ಮಟ್ಟಿಗೆ 100 ಭಾಗ 100% ಮಾಡ್ಬೋದು ರೈತರು ಇದನ್ನು.
ಹ್ಞೂ ಹೌದು ಸರ್, ಧನ್ಯವಾದಗಳು ಸರ್.
ಅನುಕೂಲ ಇದೆ. ಸ್ವಲ್ಪ ಕಾಸ್ಟ್ಲಿ ಅಂತ ಇದ್ದರೂ ಅನುಕೂಲ ಇದೆ.
<laughs> ಹೌದು ಹೌದು ಹೌದು, ಕಾಸ್ಟ್ಲಿ ಇದೆ ಸರ್, ರಿಸಲ್ಟು ಹಂಗೆ ಕಾಸ್ಟ್ಲಿ ಇರುತ್ತೆ.
ಮಾಡ್ಬೋದು.
ಹ್ಞೂ ಧನ್ಯವಾದಗಳು ಸರ್.
ಆಯ್ತು, thank you.